ಡ್ರೋನ್ ಪ್ರತಾಪ್ಗೆ ಜೋಡಿಯಾಗಿರುವಂತಹ ಮಾನಸ ಅವರು ತುಂಬಾ ಚೆನ್ನಾಗಿ ಪ್ರತಾಪ್ ಅವರಿಗೆ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಹೌದು, ಪ್ರಾಕ್ಟೀಸ್ ಅನ್ನ ಮಾಡ್ತಿದ್ದಾರೆ, ರಿಹರ್ಸಲ್ಸ್ ಅನ್ನ ಮಾಡ್ಕೋತಿದ್ದಾರೆ. ಇನ್ನೇನು ಶನಿವಾರ ಭಾನುವಾರ ಬಂತು, ಮತ್ತೊಮ್ಮೆ ಒಂದು Gicchi Gili Gili ಕಾರ್ಯಕ್ರಮ ನೋಡ್ಬೋದು. ಕರೆಕ್ಟ್ ಆಗಿರುವಂತಹ ಒಂದು ಸ್ಕಿಟ್ ಪ್ರೋಗ್ರಾಮ್ಗಳೆಲ್ಲವೂ ಕೂಡ ಬರುತ್ತೆ. ಕಳೆದ ವಾರ ಗ್ರ್ಯಾಂಡ್ ಓಪನಿಂಗ್ ಇತ್ತು, ಬರೀ ಇಂಟ್ರಡಕ್ಷನ್ ಇತ್ತು. ಆಕ್ಟಿಂಗ್ ಅನ್ನ ಮಾಡ್ತಾರೆ Drone Prathap. ಯಾವ ಯಾವ ರೀತಿ ಆಕ್ಟಿಂಗ್ ಅನ್ನ ಮಾಡ್ತಾರೆ ನೋಡಬೇಕು ಅಂದ್ರೆ ನಾವು ಶನಿವಾರದ ತನಕ ಕಾಯಲೇಬೇಕು. ಸೊ ಪ್ರತಾಪ್ ಅವರ ಒಂದು ನಟನೆ ನೋಡೋಕಿನ ಅಭಿಮಾನಿಗಳು ವೇಟ್ ಮಾಡ್ತಿರೋದು. ಪ್ರತಾಪ್ ಅವ್ರನ್ನ ಈಗ ಸದ್ಯಕ್ಕೆ ಕಂಪ್ಲೀಟ್ ಆಗಿ ತಯಾರು ಮಾಡ್ತಾ ಇದ್ದಾರೆ ಮಾನ್ಸ ಅವರು. ಚೆನ್ನಾಗಿ ಅವರು ಕೂಡ ಅದ್ಭುತವಾದಂತ ಮುಂಚೆ ಕೂಡ ಕಂಟೆಸ್ಟೆಂಟ್ ಆಗಿದ್ರು, ಈಗ ಮೆಂಟರ್ ಆಗಿದ್ದಾರೆ. ಅವರು ಎಲ್ಲವನ್ನೂ ಕೂಡ ತರಬೇತಿಗಳನ್ನ ಕೊಡುವುದು, ಹೇಳ್ಕೊಡುವುದು. ಪ್ರತಾಪ್ ಅವ್ರನ್ನ ಯಾವ ರೀತಿ ತಯಾರು ಮಾಡ್ತಾರೆ, ಯಾವ ರೀತಿ ಪ್ರತಾಪ್ ಅವರು ಸ್ಟೇಜ್ ಮೇಲೆ ನಿಂತು ನಟನೆ ಮಾಡ್ತಾನೆ, ಯಾರಾದ್ರೂ ನರ್ವಸ್ ಆಗ್ತಾರ, ಸೊ ಯಾವ ರೀತಿ ತಯಾರಾಗಿದ್ದಾರೆ ಅದನ್ನು ಕೂಡ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಪ್ರತಾಪ್ ಅವರು ಎಲ್ಲ ಪ್ರಿಪರೇಷನ್ ಅನ್ನ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಬಳಿಕ ಇದೀಗ ಒಂದು ಒಳ್ಳೆ ಶೋ ಕೂಡ ಸಿಕ್ಕಿದ್ದು, ಒಳ್ಳೆ ಆಫರ್ ಅನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದು ಪಕ್ಕ ಅಂತಾನೆ ಹೇಳ್ಬೋದು. ನೋಡೋಣ, ಈ ಶೋನಲ್ಲಿ ಫಿನಾಲೆ ತನಕ ಬರ್ತಾರ, ಸೆಮಿಫಿನಾಲೆಗೆ ಬರ್ತಾರ, ಏನಾಗುತ್ತೆ, ಕೊನೆಯ ತನಕ ಕಂಟಿನ್ಯೂ ಮಾಡ್ತಾರ. ನಾನು ಇದಕ್ಕೆ ಬರೋದಿಲ್ಲ ಅಂದಿದ್ದು, ಆದ್ರೆ ನೋಡಿದ್ರೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಮಾನ್ಸ ಅವರಿಗೆ ಜೋಡಿಯಾಗಿ ಕಾಣಿಸ್ಕೋತಾ ಇದ್ದಾರೆ ಪ್ರತಾಪ್ ಅವರು. ಮುಂದಿನ ದಿನಗಳಲ್ಲಿ ಬಹಳಷ್ಟು ಬದಲಾವಣೆಗಳು, ಟ್ವಿಸ್ಟ್ಗಳು, ಬಹಳಷ್ಟು ಕಷ್ಟಕರವಾಗಿ ಪರ್ಫಾರ್ಮೆನ್ಸ್ಗಳೆಲ್ಲವೂ ಕೂಡ ಇರುತ್ತೆ. ಕಾದು.